ಬಾಲ ಬಿಚ್ಚಿದರೆ ಬಾಲಕಟ್, ಎಸ್ಪಿ ಮಲ್ಲಿಕಾರ್ಜುನ್ ಅವರಿಂದ ಖಡಕ್ ವಾರ್ನಿಂಗ್.
ಅವ್ರವ್ರ ಜಾಗದಲ್ಲಿ ನಿಂತ್ಕೊಳ್ರ.
ಎವಿಬಿ, ವಾಟ್ಸಪ್, ಫೇಸ್ಬುಕ್ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಸರನ್ನು ಬಳಕೆ ಮಾಡಿ ಬಾಲ ಬಿಚ್ಚಿದರೆ ಬಾಲ ಕಟ್ ಮಾಡುವುದಾಗಿ ಖಡಕ್ ಎಚ್ಚರಿಕೆಯನ್ನ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ರೌಡಿಗಳಿಗೆ ವಾರ್ನಿಂಗ್ ನೀಡಿದರು. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಇತ್ತೀಚೆಗೆ ನಡೆದ ಕೊಲೆ ಸುಲಿಗೆ ಕ್ರೈಂ ರೇಟ್ ಹೆಚ್ಚಾದ ಹಿನ್ನೆಲೆಯಲ್ಲಿ ಆನೇಕಲ್ ಉಪ ವಿಭಾಗದ ಏಳು ಠಾಣೆಗಳ ಆನೇಕಲ್, ಸರ್ಜಾಪುರ, ಅತ್ತಿಬೆಲೆ, ಬನ್ನೇರುಘಟ್ಟ, ಜಿಗಣಿ, ಹೆಬ್ಬಗೋಡಿ ಸೇರಿದಂತೆ ಉಪ ವಿಭಾಗದ ರೌಡಿಗಳನ್ನು ಕರೆಸಿ ಖಡಕ್ ವಾರ್ನಿಂಗ್ ನೀಡಲಾಗಿದೆ. ಅಲ್ಲದೆ ಮುಂಬರುವ ಲೋಕಸಭಾ ಚುನಾವಣೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಶಾಂತಿ ಭಂಗ ಮಾಡುವ ರೌಡಿಗಳನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಈ ಒಂದು ಪರೇಡ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಕರ್ನಾಟಕ ಮತ್ತು ತಮಿಳುನಾಡು ಗಡಿಭಾಗದ ಕೆಲ ರೌಡಿಗಳು ಇಲ್ಲಿ ಬಂದು ಕಾನೂನು ಸುವ್ಯವಸ್ಥೆಯ ಹದಗೆಡಿಸುತ್ತಿದ್ದಾರೆ. ಆ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗಿದೆ. ಆದಷ್ಟು ಬೇಗ ಈ ಬಗ್ಗೆ ಗಡಿಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಇಟ್ಟು ಪರಿಶೀಲನೆ ಮಾಡುವುದಾಗಿ ತಿಳಿಸಿದರು. ಇನ್ನು ರೌಡಿ ಪೆರೇಡ್ನಲ್ಲಿ ಸುಮಾರು 100ಕ್ಕೂ ಹೆಚ್ಚು ರೌಡಿಗಳು ಭಾಗಿಯಾಗಿದ್ದರು. ಆನೇಕಲ್ ಉಪ ವಿಭಾಗದಲ್ಲಿ ಸುಮಾರು ಐದು ಜನ ಗೂಂಡ ಕಾಯ್ದೆ ಅಡಿ ಗಡಿಪಾರು ಮಾಡಲು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ. ಆದಷ್ಟು ಬೇಗ ಅವರುಗಳನ್ನು ಗಡಿಪಾರು ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಿದರೆ ಗೌರವಿಸುತ್ತೇವೆ. ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಯತ್ನಿಸಿದರೆ ಗೂಂಡಾ ಕಾಯ್ದೆ ಗಡಿಪಾರಿಗೆ ಶಿಫಾರಸ್ಸು ಮಾಡಲಾಗುವುದು. ಇನ್ನು ಗೈರಾದ ರೌಡಿ ಅಸಾಮಿಗಳಿಗೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಮಲ್ಲಿಕಾರ್ಜುನ್ ಬಾಲದಂಡಿ ಎಚ್ಚರಿಕೆಯನ್ನು ನೀಡಿದರು.
ಇವನು ಅವತ್ತ ಏನೋ ವಾರ್ನಿಂಗ್ ಕೊಟ್ಟಿದ್ದೆ ಅವನಿಗೆ? ಲಾಸ್ಟ್ ಆನೇಕಲ್ ಸ್ಟೇಷನಲ್ಲಿ ಏನು ವಾರ್ನಿಂಗ್ ಕೊಟ್ಟಿತ್ತು ನಿನಗೆ? ಬಂದಿದ್ದಲ್ಲ ನೀನು? ಹಾಂ, ಏನು ವಾರ್ನಿಂಗ್ ಕೊಟ್ಟಿತ್ತು ಅವತ್ತು?
5 ವರ್ಷದಿಂದ ಯಾವುದೂ ಒಂದು ಇಲ್ಲ.
ಮತ್ತೆ ಯಾಕೆ ಇಲ್ಲಿ ಇದು ಈ ಥರ ಆಕಾರ ಯಾಕೆ? ಇದು ನೋಡಿದ್ರೆ ನೀನು ಸುಧಾರಣೆ ಆದಂಗೆ ಅನಿಸ್ತದ?
ಇಲ್ಲ ಸರ್, ಉದ್ಯೋಗ ಊರಲ್ಲಿದ್ದೆ ಸರ್ 2 ತಿಂಗಳು.
ಹಾಂ.
ಊರಲ್ಲಿಂದ ನಿನ್ನೆ ಬಂದೆ ಸರ್.
ಹಾಂ, ನಿನ್ನೆ ಬಂದರೆ ಗೊತ್ತಿಲ್ವಾ ನಿನಗೆ?
ಇಲ್ಲ, ಕರೆದ ತಕ್ಷಣ ಬಂದಿದ್ದೀನಿ ಸರ್. ಕರೆದಾಗೆಲ್ಲ ಬರ್ತಾ ಇರ್ತೀನಿ.
ಕರೆದಾಗೆಲ್ಲ ಬರ್ತೀಯ ನೀನು.
ಹಾಂ ಸರ್.
ನಿನ್ನ ವೇಷಭೂಷಣ ಚೇಂಜ್ ಆಗಿಲ್ಲಲ್ಲ. ಹಾಂ, ಯಾಕೆ ಜನರನ್ನ ನೋಡಿ ಹೆದರ್ಸ್ಬೇಕಂತನ? ಮತ್ತೇನಾಯ್ತು ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ನಾನು ನಿನಗೆ, ನಿನ್ನ ಕಟ್ಟಿಗೆ ನೋಡು, ನಿನ್ನ ದಾಡಿ ನೋಡು, ಬ್ಲ್ಯಾಕ್ ಶರ್ಟ್ ನೋಡು, ಹಾಂ, ನೀನು ನೋಡಿ ಹೆದರ್ಬೇಕು ಎಲ್ಲರೂ.
ಇಲ್ಲ ಸರ್, ಚೆನ್ನಾಗಿ ಊರಲ್ಲಿದ್ದೆ ಸರ್ 2 ತಿಂಗಳು, ಹುಷಾರಿಲ್ಲ ನನಗೆ, ಹಂಗೆ ಬಂದೆ ಸರ್.
ಮತ್ತೆ ಯಾಕೆ ಚೇಂಜ್ ಆಗಿಲ್ಲ? ಇದರಲ್ಲಿದ್ದಾರೆ ಯಾರು? ಬನ್ನೇರುಘಟ್ಟ ರೇಪ್ ಮಾಡಿ ಕೇಸ್ ಜೈಲ್ನಾಗಿದ್ದಾರೆ ಎಲ್ಲ. ಹಾಂ, ಅವರೆಲ್ಲ ಜೇಸಿ ಇದ್ದಾರ?
ಸೋಮ ಅದು ಇದು ಸ್ಲೀಪರ್ಗಳು.
ಹಾಂ, ಸೋಮ.
ಸೋಮಶೇಖರ್.
ಹಾಂ,
ಲೋಕಲಲ್ಲಿ ಮಾತ್ರ 4 ಜನ ಬಂದಿದ್ದಾರೆ ಸರ್.
ಹ್ಞೂ,
ಅವರು 395 ಕೇಸಲ್ಲಿ ಮಾಡಿದ್ದಾರೆ ಸರ್ 4 ಜನ.
ಏನು ಮಾಡ್ತೀಯ ತಂದೆ ನಿಂದು? ಹಾಂ, ಈಗೇನು ಕೆಲಸ ಮಾಡ್ತೀಯ?
ಒಬ್ಬನೇ ಸರ್, ಒಬ್ಬನೇ ನಮ್ಮಲ್ಲಿ ಮರ್ಡರ್ ಕೇಸಲ್ಲಿ ಇರೋದು. ಅವನೊಬ್ಬನೇ ಸರ್. ಇದ್ರಾಗಿರೋದು ಯಾರು ಮರ್ಡರ್ ಕೇಸ್ನವರೆಲ್ಲ.
ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ಅದನ್ನಾರು ಸರಿಯಾಗಿ ಮಾಡ್ತಾ ಇದೆಯಾ? ಹಾಂ, ಮತ್ತೆ ಅದು ಯಾರೋ ರೌಡಿಗಳು ಸೇರ್ಕೊಂಡು ಯಾರೋ ಅಮಾಯಕರನ್ನ ಎಲ್ಲ ಇದನ್ನ ಮಾಡೋದು.
ಕೃಷ್ಣ ಅವರೊಂದು ಮರ್ಡರ್ ಕೇಸ್ ಇದೆ ಸರ್. ಕೃಷ್ಣ ಅಜಯ್ ಅವರೆಲ್ಲ ಯಾರು ಮಾಡಿಲ್ಲ ನಾವು ಇನ್ನೂ ಒಂದು ಮರ್ಡರ್ ಕೇಸ್ ಹೋಗಿಲ್ಲ.
ಅವ್ನು ನೋಡ್ರಿ,
ನಿನ್ನ ಹೆಸರೇನಾ?
ಓನ್ಲಿ 301 ಒಬ್ಬನೇ.
ಬಾಯಲ್ಲಿ ಬಂದು
ಲೋಕಲ್ ನಾನು ಲೋಕಲ್ ಎಲ್ಲ ಅವರೇ.
ಇವನ್ನೆಲ್ಲ ಹಿಂಗೆ ಹಿಡ್ಕೊಂಡ್ ಬರ್ತೀರಿ ನೀವು. ಏನಾಗಿದೆ ಮುಖ ನೋಡು ನೀನು. ಏ, ಎಲ್ಲಿದ್ದಾನ್ರಿ ಇವನು?
ರಾಜು
ಸರ್.
ಎಲ್ಲಿ ಇರ್ತಾನೆ ಅವನು?
ಎಲ್ಲ ಮನೆ
ಹಾಂ, ಅಲ್ಲೇ ಬನ್ನಿರಟ್ಟ ನೀವು ಅಲ್ಲೇ ಇಂಥ ನೋಡ್ಕೊಂಡು ಹಂಗೆ ತಿರ್ಗಾಡ್ತೀರ ನೀವು.
ಗಂಟೆ ಏನ್ ಕೆಲಸ?
ಹಾಂ, ನೋಡಿ ಅವನ ಆಕಾರ ನೋಡಿ, ಬಾಲ ಬೀಚರ್ ನೋಡ್ತೀನಿ ಮಕ್ಕಳ.
ನಾವು ಹೋಗ್ಬಿಡ್ಲ ಹೇಳ್ರಿ, ಇನ್ನೇನು ಮಾಡಲಿ? ಅಲ್ಲಿ ನಿಂತ್ಕೊಳಕ್ಕೆ ಹೋಗ್ಬಿಡಲ್ಲ ರವಿ ರವಿ.
ಪ್ರತಿಯೊಬ್ಬರಿಗೆ ಹಾಕ್ತೀವಿ. ಹಾಂ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಕ್ರಿಯೇಟ್ ಮಾಡ್ತೀರಿ? ಇನ್ನೋಸೆಂಟ್ ಹುಡುಗರಿಗೆಲ್ಲ ಹಾಂ ದಾರಿ ತಪ್ಪಿಸ್ತೀರಿ ಎಲ್ಲರೂ ಸೇರಿ. ಯಾವ್ಯಾವ ಇದಾರೆ ಗೊತ್ತಿದೆ ನಮಗೆ.
5 ನಿಮಿಷ ಮಾಡ್ತೀನಿ, 5 ನಿಮಿಷ ಮಾಡಿ, 5 ನಿಮಿಷ ಮಾಡಿ ರೌಡಿ ಪರೇಡ್.
ಒಬ್ಬನೇ ಒಬ್ಬನೇ ಇವನು ಯಾವ ನನ್ನ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಇರಲಿ ನಾಲಾಯಕರು, ಯಾವ್ಯಾವನೂ ಇರಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ.
5 ನಿಮಿಷ ಮಾಡಿದೆ ರೌಡಿ ಪರೇಡ್.
ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಅಲ್ಲಿಂದ ಡಿಲೀಟ್ ಮಾಡ್ಕೊಂಡ್ರೆ ಒಳ್ಳೆಯದು. ಆ ಅಕೌಂಟ್ಗಳು ನಮ್ಮ ಕೈಗೆ ಈಗಾಗಲೇ ಸಿಕ್ಕಿದ್ದಾವೆ. ಡಿಲೀಟ್ ಆಗಲಿಲ್ಲ ಅಂತಂದರೆ ನಾವು ಮಾಡ್ತೀವಿ.
ಅಂಜಣ್ಣ.
ಫೇಸ್ಬುಕ್ ಆಯಿತು, ಇನ್ಸ್ಟಾಗ್ರಾಮ್ ಆಯಿತು, ಬೇರೆ ಬೇರೆ ಏನೇನು ಪ್ಲ್ಯಾಟ್ಫಾರ್ಮ್ ಇದೆ ಎಲ್ಲ ಗೊತ್ತಿದೆ. ಯಾವ್ಯಾವ ಏನೇನು ಮಾಡ್ತಾ ಇದ್ದೀವಿ ಅಂತ ಮಾಡಿ ನೋಡ್ತೀವಿ ನಾವು. ಎಲ್ಲ ತುಂಬಿದೆ.
ಅಯ್ಯಪ್ಪ, ಅಯ್ಯೋ.
ಇದು ಯಾವ್ದು ಮೊನ್ನೆ ಮರ್ಡರ್ ಕೇಸ್ ಸಿಗಿದೆ? ಹಾಂ
ಕುಂಬ್ಳಗೋಡು ಕುಂಬ್ಳಗೋಡು
ಹಾಂ, ಸುನಿಲ್ ಮರ್ಡರ್ ಕೇಸ್ನಲ್ಲಿ ಇದೆ ನೀನು. ಯಾರ್ಯಾರು ಸುನಿಲ್ ಮರ್ಡರ್ ಕೇಸ್ನಲ್ಲಿ ಇದ್ದಾರೆ?
ನಂಜಪ್ಪ, ಮನೋಜ್.
ಹಾ, ಮಂಜಪ್ಪ ಸರ್.
ಯಾರು ನಂಜಪ್ಪ?
ಮೊನ್ನೆ ಎಕ್ಸ್ಟ್ರಾ
ಯಾವ ಮಂಜಪ್ಪ? ಹಿಂದೆ ಹೋಗು. ಹಿಂದೆ ಹೋಗು.
ನೋಡ, ನಾನು ಆಕಾರ ನೋಡುವ.
ಮಂಜಪ್ಪ. ನಿನ್ನ ಹೆಸರೇನು? ಸೂರ್ಯ ತೇಜ ಅಲಿಯಾಸ್ ತಿಕ್ಕಲ್ ಸೂರಿ. ನೀನೇ ತಾನೇ? ಅದೇ ತಾನೇ ಕರೆಯೋದು ನೀನು ಅಡ್ಡ ಹೆಸರು, ಪ್ರೀತಿಯಿಂದ ಎಲ್ಲ ಜನ ಕರೆಯೋದು.
ಮನೋಜಲ್ಲಿ.
ಸರ್, ಅವನು ಆಪ್ಷನಿಂಗಲ್ಲಿ ಒಂದು ಶ್ಯೂರಿಟಿ ಕಟ್ಸಿಲ್ಲ ಅಂದ್ಬಿಟ್ಟು ಆಪ್ಷನಿಂಗಲ್ಲಿ ಇದ್ದಾನೆ ಸರ್. ಫೋನ್ ಕಾಂಟ್ಯಾಕ್ಟ್ ಎಲ್ಲ ಸಿಗ್ತಿಲ್ಲ ಸರ್.
ಸಿಗ್ತಿಲ್ಲ. ಯಾವ್ಯಾವ ಇದರಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇದ್ದಾರೆ?
ಇನ್ನೊಬ್ಬ
ಇನ್ಸ್ಟಾಗ್ರಾಮ್ನಲ್ಲಿ
ಇನ್ಸ್ಟಾಗ್ರಾಮಲ್ಲಿ ಯಾರು ಇದ್ರೆ ಕೈ ಹತ್ರ ಲೇ ಫಾಲೋ ಎಲ್ಲಾರ್ದು ಆಯ್ತಾನೆ.
ಮನೋಜನ್ ಫಾಲೋವರ್ಗಳು ಯಾರ್ಯಾರು ಇನ್ಸ್ಟಾಗ್ರಾಮ್?
ಯಾರ್ಯಾರಿದ್ದಾರೆ? ಯಾರು ಇಲ್ಲ ಕೈ ಎತ್ತಿ. ನಮ್ಮ ಕಡೆ ಇದೆ ಲಿಸ್ಟ್.
ಇಲ್ಲ ಲೇ.
ಎಲ್ಲ ಲಿಸ್ಟ್ ಮಾಡ್ರಿ, ನಾನು ಮಕ್ಕಳ ನೋಡ್ತೀನಿ, ಒಬ್ಬೊಬ್ಬನಿಗೆ ಹಾಕೋದು.
ಇವನೇ ಓಸತಿ ಸರ್, ಅವ್ನ ಅಕ್ಟೂರ್ನ ಕರ್ಕೊಂಡು ಈ ಕೇಸ್ ದಿನೇಶ್ ಎಲ್ಲ ಗುಂಡಿಗಳು ಹಾಕ್ಬಿಟ್ರೆ ಯಾವಾಗಲೂ ಗುಂಡಿ ನಿಂತ್ರೆ.
ಹ್ಮ್
ಇವನೆಲ್ಲ ಸುನೀಲ ಹಾವೇರಿ
ಇನ್ಸ್ಟಾಗ್ರಾಮ್ನಲ್ಲಿ ಹವಾ ಮೇಂಟೈನ್ ಮಾಡ್ತಾರಾ? ಹಾಂ, ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ ಯಾವನು ಗೊತ್ತಿದೆ ನಮಗೆ.
ಸುನೀಲ್ ಹಾವೇರಿ ಕೇಸಲ್ಲಿ ಸೂರ್ಯ ಸೂರ್ಯ
ಬರ್ತೀವಿ ಸದ್ಯದಲ್ಲೇ, ಒಬ್ಬೊಬ್ಬನಿಗೆ ಹಾಕ್ತೀವಿ.
ಇವನೇ ಇಂಪಾರ್ಟೆಂಟ್
ವಿಡಿಯೋ ಹಾಕಿ ಹೀರೋಯಿಸಮ್ ತೋರಿಸ್ತಾರ. ತಾಕತ್ತಿದ್ರೆ ಹೊರಗಡೆ ಯಾವನ ಹೀರೋ ಅಂತೆ, ಯಾವನೋ ಇದಂತೆ, ಬೆಂಕಿ ಅಂತೆ, ಗಾಳಿ ಅಂತೆ. ಪ್ರತಿಯೊಬ್ರು ಏನೇನು ಮಾಡ್ತಾ ಇದ್ರಿ ಅಂತೇಳಿ ವಾಚ್. ಹಾಂ, ಯಾರ್ಯಾರ ಮೇಲೆ ಮರ್ಡರ್ ಕೇಸ್ ಇದೆ?
ಸರ್. ಅವನು ನವೀನ್ ಅಲ್ವೇನಾ? ಹಾಂ,
ರವಿಚಂದ್ರ.
ಅವನು ನಮ್ಮಲ್ಲಿ ಬರೀ ಇದು ಎಂಟ್ರಾಗಿದೆ. ಅವನು ಆ್ಯಕ್ಚುಲಿ ಮರ್ಡರ್ ಕೇಸ್ ಇದೆ, ಮಡಿವಾಳದಲ್ಲಿ ಮರ್ಡರ್ ಕೇಸ್ ಇದೆ.
ಹ್ಞೂ
ಅವ್ನು ಜಾ ಎಂತ ಜಾ ಅವನು ದೀಪಕ್ ಜಾ ಅಂತ ಅವ್ನು ನಟೋರಿಯಸ್ ಇದ್ದಾನೆ. ದೀಪಕ್ ಜಾದ್ ಎಲ್ಲಿದೆ ರೌಡಿ ಶೀಟು? ನಿಮ್ಮಲ್ಲಿ ಇಲ್ವಾ? ಇದೆಯಾ ಇಲ್ಲಿ? ಅವ್ನು ಬಂದಿಲ್ಲ ಸರ್. ಅವನಿಲ್ಲ ಅವನೀಗ ಬಂದು ಯಾಕೆ ಬಂದಿಲ್ಲ ಅವನು?
ಯಾಕೆ ಬಂದಿಲ್ಲ ಅವನು?
ದೀಪಕ್ ಜಾ ಅಸೋಸಿಯೇಟ್ ಸರ್ ಎಲ್ಲ.
ಕರ್ಸಿ ಅವನಿಗೆ ಇವತ್ತೇ ಕರ್ಸ್ಬೇಕು.
ಅವನದು ಎಲೆಕ್ಟ್ರಾನಿಕ್ ಸಿಟಿ ಕೇಸ್ ಇದೆ.
ಲಾಸ್ಟ್ ಟೈಮ್ ಗುಂಡೆ ಆಕ್ಟ್ ಹಾಕಿದ್ದಲ್ಲ ಯಾರು ಅವನು?
ಸರ್, ಗಾಯಲ್ ಮಂಜು ಸರ್, ಗಾಯಲ್ ಮಂಜು JC ಇದೆ.
ಹಾಂ, ಅವನೇ ಎಲ್ಲಿದ್ದಾನೆ? ಇನ್ನೂ ಮುಗ್ದಿಲ್ಲ ಒಂದು ಜಯಿಸಿದ್ದಾನೆ.
ಹೋಗಿಲ್ಲ.
ಇದರಲ್ಲಿ ಯಾರು ಗುಂಡಾ ಆಕ್ಟಿಗೆ ಬಿಟ್ಟಿದ್ದಾರೆ ಯಾರಿದ್ದಾರೆ?
ಅವನು ಪೆಟ್ಟೆ
ಯಾರು ಇಲ್ಲ ಸರ್.
ಹಾಂ,
ಕಳಿಸ್ಬೇಕು ಸರ್.
ಎಲೆಕ್ಷನ್ ಬಗ್ಗೆ ಚಂದ್ರನಾಯಕ್ ಅಂತ
ಇಂಥವ್ರೆಲ್ಲ ಹಾಕ್ಬೇಕ್ರಿ ಇವ್ರಿಗೆಲ್ಲ.
ಇವನು ಏನಿಲ್ಲ ಸರ್, ನೋಡಿದ್ರೆ ಲಾಸ್ಟ್ 10 ಇಯರ್ಸಿಂದ ಕೇಸಲ್ಲಿ ಅವನೇನು ಕೊಯ್ಯ ಎಂಥದ
ಇಲ್ಲ.
12 ವರ್ಷದ ಕೇಸ್ ಇದೆ ಸರ್.
ಇನ್ನು ಯಾರ್ಯಾರು ಬಂದಿಲ್ಲ ಅವ್ರನ್ನೆಲ್ಲ ಕರೆಸಿ.
ಒಂಚೂರು.
ಹಾಂ, ಹ್ಞೂ ಹ್ಞೂ ಯಾವ ಸಿನಿಮಾದಲ್ಲಿದೆ ನೀನು?
ಸಿನಿಮಾ ಕಂಟಿನ್ಯೂಟಿ ಇದೆ. KD ಸಿನಿಮಾದಲ್ಲ ಸರ್, ಧ್ರುವ ಸರ್ಜಾ.
ಯಾವುದೋ ಒಂದು ಹೆಸರು ಹೇಳ್ಕೊಂಡು ಹಂಗೆ ತಿರುಗಾಡೋದು.
ಇಲ್ಲ ಸರ್, ಇದ್ದೀನಿ ಸರ್, ಆ ಕಂಟಿನ್ಯೂಟಿಗೋಸ್ಕರ ಬಿಟ್ಟಿದ್ದು.
ಇದ್ರಲ್ಲಿ ನಿಮ್ದೆಲ್ಲ ಯಾರ್ದು ಮರ್ಡರ್ ಕೇಸ್ಗಳು ಕೈ ಹತ್ರ?
ಎಲ್ಲ ಹತ್ತಿ ಬೆಲೆ ಇದೆ ಇದು.
ಇಲ್ಲ, ಹೆಬ್ಬಗೋಡಿ
ಗೋಡಿ.
ಹೆಬ್ಬಗೋಡಿ.
ಹೆಬ್ಬಗೋಡಿ ಸರ್, ಹೆಬ್ಬಗೋಡಿ.
ಗೋಡಿ ಒಂದು 4, 5, 6, 7, 8, 9, 10 ಜನ
ಹ್ಞೂ
ಅಂತ.
ಇದೆ.
ಹ್ಞೂ ಎಲ್ಲ ತುಂಬಿಕೊಂಡಿದ್ದಾರೆ ನೋಡಿ. ಮುಖ ತೋರ್ಸೋಕ್ಕಾಗ್ತಾ ಇಲ್ಲ, ಮಾಸ್ಕ್ ಹಾಕೊಂಬಂದಾರೆ.
ಏಯ್, ತೆಗಿಯ ಮಾಸ್ಕಲ್ಲಿ.
ಯಾಕಲೆ? ಹಾಂ,
ನಿನ್ನ ಹೆಸರೇನು?
ಲವಣ ಈ ಕಡೆ ಬಾ.
ಹೆಸರು ಪವನ್ ಕುಮಾರ್. ಎಲ್ಲಿ ಮನೆ?
ಅವನು.
Sir, Sai auto driver sir ಅವ್ನು ಸಾಯಿ ಅಂತ. ಅವ್ನು ಮುಂದಿರೋ ನೆಲ್ಬೋಟ್ಸ್.
ಹ್ಞೂ ಅವನು ಎಲ್ಲಿ ಬಟ್ಟ ನೋಡಿ, ಅವನ ಡ್ರೆಸ್ಸು ಅವನದೆಲ್ಲ ನೋಡಿ.
ಯಾರು ಹೇಳ್ಬೋಟ? ಮಂಜ. ಏನು ಕೆಲಸ ಮಾಡ್ತೀಯ?
ಬಾಯ್ ಕಡೆ ಮುಂದೆ.
ಬಾ ಮುಂದೆ ಬಾ. ಎಷ್ಟು ಕೇಸ್ ಇನ್ನು?
ಅದು ಬಿಟ್ಟು ಎಷ್ಟಿದಾವೆ ಹೇಳು.
ಏನು ಕೇಸಲ್ಲ? 7 ಮೂರನ್ನು. ಈ ಪೊಲೀಸ್ ಸ್ಟೇಷನ್ ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿಲಿ ಅಕ್ಕಪಕ್ಕದಲ್ಲಿರೋ ಪೊಲೀಸ್ ಸ್ಟೇಷನ್
ಪರಪ್ಪನಗ್ರಹಾರ, ಬೊಮ್ಮನಹಳ್ಳಿ,
ಯಾರ್ಯಾರ್ದು ಕೇಸ್ಗಳಿದೆ ಎಲ್ಲ ಎಂಟ್ರ್ ಮಾಡಿಸ್ಬೇಕೀಗ ಪೆಂಡಿಂಗು.
ಬಂಡೆಪಾಳ್ಯ, ಇವರೆಲ್ಲಾರ್ದು ಫೋಟೋ ತೊಗೋಬೇಕು.
S S.
Photo, fresh photo, ಇವತ್ತಿನ ಫೋಟೋ ಹಚ್ಚಬೇಕು ರೌಡಿ ಶೀಟ್ನಲ್ಲಿ.